ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಇದೆ. ಇಂಡಿಯನ್ ಆರ್ಮಿಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಮ್ ಟಿ ಎಸ್ಸು, Driver, ಆಮೇಲೆ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ S L C, P U C ಹಾಗೂ ಡಿಗ್ರಿ ಪಾಸರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಡಿಪ್ಲೊಮಾದವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವಾಗ ಅರ್ಜಿ ಸಲ್ಲಿಕೆ ಆರಂಭ ಯಾವಾಗಾಗಿದೆ, ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ, ಆನ್ಲೈನ್ ಮೂಲಕ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಹಾಗೂ ಆಫೀಸ್ ಕಡೆ ಬಂದಂಥ ಪಿ ಡಿ ಎಫಲ್ಲಿ Notification ಕೊಟ್ಟಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡೆ ಹೇಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ Notification ಬರ್ತವೆ ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಇದು ಆರ್ಮಿ ಆರ್ಡಿನೆನ್ಸ್ ಕಾರ್ಪ್ಸ್ದ ನೇಮಕಾತಿಯಾಗಿದೆ. ಟ್ರೇಡ್ಮನ್ ಹುದ್ದೆಗಳು ಕೂಡ ಖಾಲಿವೆ. ಇಲ್ಲಿ ಸುಮಾರು ಏಳ್ನೂರಕ್ಕಿಂತ ಹೆಚ್ಚಿಗೆ ಹುದ್ದೆ ಖಾಲಿವೆ. ಹದಿನೆಂಟು ಸಾವಿರದಿಂದ ತೊಂಬತ್ತೆರಡು ಸಾವಿರವರೆಗೆ ಸ್ಯಾಲರಿ ಇರುತ್ತದೆ. ಆಲ್ ಇಂಡಿಯಾ ತುಂಬ ಒಂದು ನೇಮಕಾತಿಯಾಗಿದೆ. ಇಲ್ಲಿ material assistant, junior office assistant, ಆಮೇಲೆ Driver, ಆಮೇಲೆ ಟೆಲಿಫೋನ್ ಆಪ್ರೇಟರು, ಫೈರ್ಮ್ಯಾನು ಹಾಗೂ ಇನ್ನೂ ಅನೇಕ ಬೇರೆ ಬೇರೆ ಎಮ್ ಟಿ ಎಸ್ಸು ಹುದ್ದೆ ಅರ್ಜಿ ಕರೆದರೆ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಈ ವಿಡಿಯೋ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ನೋಡಿ ಫ್ರೆಂಡ್ಸ್, ಇದು ಇಂಡಿಯನ್ ಆರ್ಮಿಯದು Army Ordnance Corps official website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿದೆ. ಇಲ್ಲಿ ವಿವಿಧ ಹುದ್ದೆಗಳು S L C, P U C, degree ಹಾಗೂ ಡಿಪ್ಲೊಮಾ ಪಾಸ್ ಆದವರಿಗೆ M T S, driver, fireman ಹಾಗೂ ಇನ್ನೂ ಅನೇಕ Assistant ಸೇರಿದಂತೆ ವಿವಿಧ ಹುದ್ದೆ ಅರ್ಜಿ ಕರೆದಿದ್ದಾರೆ. ನಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದು Army Ordnance Corps official website ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಅದೇನು ಇನ್ಫಾರ್ಮೇಷನ್ ನೋಡೋಣ. ಇಲ್ಲಿ ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಏನು ಬಂದಿದೆ ಅಂದರೆ ಮಾಹಿತಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲಾಖೆ ಹೆಸರು ಬಂದು Army Ordnance Corps ಆರ್ಮಿ ನೇಮಕಾತಿ ಆಗಿದೆ. ಪೋಸ್ಟ್ ಡೀಟೇಲ್ಸು ಟ್ರೇಡ್ಮ್ಯಾನ್ ಮೇಟ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಒಟ್ಟು ಹುದ್ದೆ ಬಂದ್ಬಿಟ್ಟು ಏಳ್ನೂರ ಇಪ್ಪತ್ತ್ಮೂರು ಹುದ್ದೆ ಖಾಲಿವೆ. ಸ್ಯಾಲ್ರಿ ಹದಿನೆಂಟು ಸಾವಿರದಿಂದ ತೊಂಬತ್ತೆರಡು ಸಾವಿರದ ಮುನ್ನೂರವರೆಗೆ ಪ್ರತಿ ತಿಂಗಳು ಸ್ಯಾಲ್ರಿ ಇರುತ್ತೆ. ಉದ್ಯೋಗ ಬಂದ್ಬಿಟ್ಟು ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಅರ್ಜಿ ಸಲ್ಲಿಸುವ ಮೋಡು ಆನ್ಲೈನ್ ಮೂಲಕ ಆಗಿರ್ತದೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತದೆ. ಇಲ್ಲಿ ಪೋಸ್ಟ್ ನೇಮು ಮತ್ತು ನಂಬರ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ. ಮಟೀರಿಯಲ್ Assistant ಎಮ್ ಎ ಬಂದ್ಬಿಟ್ಟು ಹತ್ತೊಂಬತ್ತು ಹುದ್ದೆ ಖಾಲಿವೆ. Junior office assistant J O A ಇಪ್ಪತ್ತೇಳು ಹುದ್ದೆ ಖಾಲಿವೆ. ಸಿವಿಲ್ ಮೋಟಾರ್ Driver ಅದರ Driver ಹುದ್ದೆಗಳು ಓ ಜಿ ಅಂದರೆ ಆರ್ಡಿನರಿ ಗ್ರೇಡ್ ನಾಲ್ಕು ಹುದ್ದೆ ಖಾಲಿವೆ. ಟೆಲಿ ಆಪರೇಟರ್ ಗ್ರೇಡ್ ಟು ಹದಿನಾಲ್ಕು ಹುದ್ದೆ ಖಾಲಿವೆ. ಫೈರ್ಮ್ಯಾನು ಎರಡುನೂರ ನಲವತ್ತೇಳು ಹುದ್ದೆ ಖಾಲಿವೆ. ಆಮೇಲೆ ಕಾರ್ಪೆಂಟ್ರು ಮತ್ತು ಜೂನಿಯರು ಏಳು ಹುದ್ದೆ ಖಾಲಿವೆ. ಪೇಂಟರು ಮತ್ತು ಡೆಕೋರೇಟರು ಐದು ಹುದ್ದೆ ಖಾಲಿವೆ. ಎಮ್ ಟಿ ಎಸ್ ಅಂದರೆ ಮಲ್ಟಿ ಟಾಸ್ಕಿಂಗ್ ಹುದ್ದೆಗಳು ಹನ್ನೊಂದು ಹುದ್ದೆ ಖಾಲಿವೆ. ಟ್ರೇಡ್ಮ್ಯಾನ್ ಮೇಟು ಮುನ್ನೂರ ಎಂಬತ್ತೊಂಬತ್ತು ಹುದ್ದೆ ಖಾಲಿವೆ. ಟೋಟಲಾಗಿ ಏಳ್ನೂರಕ್ಕಿಂತ ಹೆಚ್ಚಿಗೆ ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ tenth, twelfth, diploma, graduation pass ಆದರು ಅರ್ಜಿಯನ್ನು ಸಲ್ಲಿಸುವಂತ ಕೊಟ್ಟಿದ್ದಾರೆ. ಇಲ್ಲಿ ಆಯಾ ಹುದ್ದೆಗೆ ಸಪ್ರೇಟಾಗಿ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ.
ಮೆಟೀರಿಯಲ್ Assistant ಹುದ್ದೆಗಳಿಗೆ ಡಿಪ್ಲೊಮಾ ಗ್ರಾಜುಯೇಷನ್ ಆದರೂ ಅಪ್ಲೈ ಮಾಡ್ಬೋದು. ಜೂನಿಯರ್ Assistant ಹುದ್ದೆಗಳಿಗೆ ಟ್ವೆಲ್ತ್ ಪಾಸ್ ಆದರೂ ಅಪ್ಲೈ ಮಾಡ್ಬೋದು. ಸಿವಿಲ್ ಮೋಟಾರ್ Driver ಹುದ್ದೆಗಳಿಗೆ ಟೆಂತ್ ಪಾಸ್ ಆದರೂ ಅಪ್ಲೈ ಮಾಡ್ಬೋದು. ಹಾಗೂ ಡ್ರೈವಿಂಗ್ ಲೈಸೆನ್ಸ್ ಇರಬೇಕಾ ಇರಬೇಕಾಗತ್ತೆ. ಟೆಲಿ ಆಪ್ರೇಟರ್ ಹುದ್ದೆಗಳಿಗೆ ಟ್ವೆಲ್ತ್ ಪಾಸ್ ಆದರೂ ಅಪ್ಲೈ ಮಾಡ್ಬೋದು. ಇನ್ನು ಫೈರ್ಮ್ಯಾನು, ಕಾರ್ಪೆಂಟ್ರಿ ಎಲ್ಲ ಹುದ್ದೆಗಳಿಗೆ, ಎಮ್ ಟಿ ಎಸ್ ಹುದ್ದೆಗಳಿಗೆ ಎಸ್ ಎಲ್ ಸಿ ಅಥವಾ ಟೆಂತ್ ಪಾಸ್ ಆದರೂ ಅಪ್ಲೈ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಸ್ಯಾಲ್ರಿ ಕೂಡ ಕೊಟ್ಟಿದ್ದಾರೆ. ಎಮ್ ಇ ಹುದ್ದೆಗಳಿಗೆ ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರಿಂದ ತೊಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಜೂನಿಯರ್ ಆಫೀಸ್ Assistant ಹುದ್ದೆಗಳಿಗೆ ಹತ್ತೊಂಬತ್ತು ಸಾವಿರದ ಒಂಬತ್ತು ಅರವತ್ತ್ಮೂರು ಸಾವಿರದ ಎರಡುನೂರು ರೂಪಾಯಿ ಸ್ಯಾಲ್ರಿ ಇರುತ್ತೆ. ಎಲ್ಲ ಹುದ್ದೆಗಳಿಗೂ ಸೇಮ್ ಸ್ಯಾಲ್ರಿ ಇರುತ್ತೆ. ಆಮೇಲೆ ಎಮ್ ಟಿ ಎಸ್ ಹುದ್ದೆಗಳಿಗೆ, ಆಮೇಲೆ ಟ್ರೇಡ್ಮೆನ್ ಹುದ್ದೆಗಳಿಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರಗೆ ಪ್ರತಿ ತಿಂಗಳು ಸ್ಯಾಲ್ರಿ ಇರುತ್ತೆ. ಏಜ್ ಲಿಮಿಟ್ ನೋಡ್ಬೇಕಾದ್ರೆ ಹದಿನೆಂಟರಿಂದ ಮಿನಿಮಮ್ ಏಜು, ಮ್ಯಾಕ್ಸಿಮಮ್ಮು ಇಪ್ಪತ್ತೇಳು ಏಜ್ವರೆಗೆ ಇದರ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಕೊಟ್ಟಿದ್ದಾರೆ, ಪ್ರತಿಯೊಂದು ಹುದ್ದೆಗೆ ಪ್ರತ್ಯೇಕವಾಗಿ ವಯೋಮಿತಿ ಇರುತ್ತದೆ. ಎಮ್ ಎ ಹುದ್ದೆಗಳಿಗೆ ಹದಿನೆಂಟರಿಂದ ಇಪ್ಪತ್ತೇಳು, ಜೂನಿಯರ್ Assistant ಹುದ್ದೆಗಳಿಗೆ ಹದಿನೆಂಟರಿಂದ ಇಪ್ಪತ್ತೈದು, ಮೋಟಾರ್ Driver ಹುದ್ದೆಗಳಿಗೆ ಹದಿನೆಂಟರಿಂದ ಇಪ್ಪತ್ತೇಳು, ಟೆಲಿಫೋನ್ ಆಪರೇಟರ್ ಹುದ್ದೆಗಳಿಗೆ ಹದಿನೆಂಟರಿಂದ ಇಪ್ಪತ್ತೈದು, ಎಲ್ಲಕ್ಕೂ ಸೇಮ್ ಕೊಟ್ಟಿರ್ತಾರೆ. ಅಷ್ಟರೊಳಗಿದ್ದವರ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತದೆ. ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಇರುತ್ತದೆ. ಆಮೇಲೆ ಪಿ ಡಬ್ಲ್ಯೂ ಡಿ ಜನರಲ್ ಅವರಿಗೆ ಹತ್ತು ವರ್ಷ, ಆಮೇಲೆ ಹದಿಮೂರು ವರ್ಷ, ಆಮೇಲೆ ಹದಿನೈದು ವರ್ಷ, ಈ ರೀತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗಳಿಗೆ ಯಾವುದೇ ರೀತಿ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ, ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂದರೆ, ರಿಟನ್ ಟೆಸ್ಟು ಮತ್ತು ಇಂಟರ್ವ್ಯೂ ಮೂಲಕ ಇರ್ತಕ್ಕಂಥ ನೇಮಕಾತಿಯಾಗಿರುತ್ತದೆ. ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು ಇಪ್ಪತ್ತೆರಡು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಅಷ್ಟೊಂದು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿ ಅವರು ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸುಮಾರು ಇದು ಹದಿನೆಂಟು ಪೇಜ್ ಪಿ ಡಿ ಎಫ್ ಇದೆ. ಇದರಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಡಿಟೇಲ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, Government of India Minister Defence ಅಂತ. ಇಲ್ಲಿ filling of the defence civilian post various units department ಕೊಟ್ಟಿದ್ದಾರೆ. ಇಲ್ಲಿ ಅಡ್ವರ್ಟೈಸ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಆಗಸ್ಟ್ ಪೋಸ್ಟ್, ಎಲ್ಲ ಪೋಸ್ಟ್ ಕೊಟ್ಟಿದ್ದಾರೆ. ಎಷ್ಟೆಷ್ಟು ಪೋಸ್ಟ್ ಖಾಲಿ ಕೊಟ್ಟಿದ್ದಾರೆ. ಇಲ್ಲಿ ಸೈಡ್ಗೆ ಸ್ಯಾಲ್ರಿ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಡಿಸಬಿಲಿಟಿ ಕೊಟ್ಟಿದ್ದಾರೆ. ನಂಬರ್ ಆಫ್ ಪೋಸ್ಟು ಎಷ್ಟೆಷ್ಟು ಖಾಲಿವೆ, ಯಾವ್ಯಾವ ಕಾಸ್ಟ್ ವೈಸು ಎಷ್ಟೆಷ್ಟು ಹುದ್ದೆ ಖಾಲಿ ಅಂತ ಅದನ್ನು ಕೂಡ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, J O A telephone operator, tele operator, grade fireman, ಆಮೇಲೆ ಕಾರ್ಪೆಂಟರು, ಈ ರೀತಿ ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ painter, M T S, tradesman mate ಈ ರೀತಿ ಕೊಟ್ಟಿದ್ದಾರೆ. ನೀವು ಯಾವುದೇ ಅಪ್ಲೈ ಮಾಡ್ತಾರೆ, ಕರೆಕ್ಟಾಗಿ ಪಿ ಡಿ ಎಫ್ನ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ರೀಜನ್ ವೈಸ್ ಕೊಟ್ಟಿದ್ದಾರೆ. ರೀಜನ್ನು ಸ್ಟೇಟು ಕೊಟ್ಟಿದ್ದಾರೆ. ಈಸ್ಟರ್ನು ಅಸ್ಸಾಂ, ಅರುಣಾಚಲ ಪ್ರದೇಶ್, ಮಧ್ಯಪ್ರದೇಶ ಆಗಿರುತ್ತದೆ. ವೆಸ್ಟರ್ನು ಡೆಲ್ಲಿ, ಮಧ್ಯಪ್ರದೇಶ, ನಾರ್ತನ್ನು ಲ ಜಮ್ಮು ಕಾಶ್ಮೀರ ಆಗಿರ್ತದೆ. ಸೌತ್ರನ್ನು ಮಹಾರಾಷ್ಟ್ರ, ತೆಲಂಗಾಣ ಆಗಿರ್ತದೆ. ಸೌತ್ ವೆಸ್ಟರ್ನು ರಾಜಸ್ಥಾನ, ಗುಜರಾತ್ ಆಗಿರುತ್ತೆ. ಸೆಂಟ್ರಲ್ ವೆಸ್ಟು ಮಧ್ಯಪ್ರದೇಶ್, ಉತ್ತರ ಪ್ರದೇಶ ಆಗಿರುತ್ತೆ. Central fast East West Bengal. ಇಲ್ಲಿ ಸೆಂಟ್ರಲ್ಲು ಮಧ್ಯಪ್ರದೇಶ ಆಗಿರುತ್ತದೆ. ಆಮೇಲೆ ಸೆಂಟ್ರಲ್ ಈಸ್ಟು ವೆಸ್ಟ್ ಬೆಂಗಾಲ್, ಜಾರ್ಖಂಡ್, ಸಿಕ್ಕಂ ಆಗಿರುತ್ತದೆ ಫೈರ್ ಹುದ್ದೆಗಳು. ಇಲ್ಲಿ ಕರ್ನಾಟಕದಲ್ಲಿ ಯಾವ ರೀತಿ ಕೊಟ್ಟಿಲ್ಲ, ಬೇರೆ ಕಡೆ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ post name, age limit, minimum qualification ಕೊಟ್ಟಿದ್ದಾರೆ.
Junior office assistant, civil motor driver, telephone operator ನೋಡ್ಕೋಬೋದು. ಇಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಇದ್ದವರು ಅಪ್ಲೈ ಮಾಡ್ಕೊಂತ ಕೊಟ್ಟಿದ್ದಾರೆ ಇದು. ಆಮೇಲೆ ಆ ಟೆಲಿಫೋನ್ ಆಪರೇಟರ್ಗೆ ಟೆನ್ ಪ್ಲಸ್ ಟು ಪಾಸ್ ಆಗಿರ್ಬೋದು ವೆಹಿಕಲ್ ಕೊಟ್ಟಿದ್ದಾರೆ. ಆಮೇಲೆ ಇದು civil motor driver S L C licence ಇರಬೇಕು. ಆಮೇಲೆ ಜೂನಿಯರ್ ಆಫೀಸರ್ ಹುದ್ದೆ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು. ಆಮೇಲೆ ಇಲ್ಲಿ ಎಮ್ ಟಿ ಎಸ್ ಹುದ್ದೆಗೆ ಎಸ್ ಎಲ್ ಸಿ ಪಾಸ್ ಆಗಿರ್ಬೇಕಂತ ಹೀಗೆ ಕೊಟ್ಟಿದ್ದಾರೆ. ನೋಡ್ಕೋಬೋದು, ಎಮ್ ಟಿ ಎಸ್ ಕೊಟ್ಟಿದ್ದಾರೆ. Fireman S L C pass ಆಗಿರ್ಬೇಕು ಅಥವಾ ಈಕ್ವಲ್ ಆಗಿರಬೇಕು. ಹೀಗೆ ಪ್ರತಿಯೊಂದು ಕೊಟ್ಟಿದ್ದಾರೆ. ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಕಾಸ್ಟ್ ವೈಸ್ ಕೂಡ ವಯೋಮಿತಿ ಸಡಿಲಿಕೆಯನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ಒಂದ್ಸರಿ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಲಾಸ್ಟಿಗೆ ಬಂದರೆ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಯಾವ ರೀತಿ ಏನು ಬೇಕು, ಯಾವ್ಯಾವ ಡಾಕ್ಯುಮೆಂಟ್ ಬೇಕಾಗುತ್ತೆ, ಸ್ಕ್ಯಾನ್ ಆಗುತ್ತೆ ಅಂತ ಎಲ್ಲ ಕ್ಲಿಯರ್ ಕೊಟ್ಟು ಒಂದ್ಸರಿ ಓದ್ಕೊಂಡು ಸಲ್ಲಿಸಿ. Details of physical endurance test ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಸರಿಯಾಗಿ ಓದ್ಕೊಳ್ಳಿ. ಯಾವ ರೀತಿ ಫಿಸಿಕಲ್ ಇರುತ್ತೆ, ಮೆಡಿಕಲ್ ಯಾವ ರೀತಿ ಎಲ್ಲವನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ಒಂದ್ಸರಿ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಫಿಸಿಕಲ್ ಅಂದರೆ ಮೆಡಿಕಲ್ ಬಗ್ಗೆ ಕೊಟ್ಟಿದ್ದಾರೆ. ಫಿಸಿಕಲ್ ಬಗ್ಗೆ chest eight eight point eighty one point five ಇರಬೇಕು, ಉಬ್ಬಿಸ್ ನಂತರ ಏಯ್ಟಿ ಫೈವ್ ಇರಬೇಕು, ವೇಟು ಫಿಫ್ಟಿ ಆಗಿರಬೇಕು, running one point six kilometre ಇರುತ್ತೆ. ಆಮೇಲೆ ಫಿಮೇಲ್ ಪುರುಷ ಮತ್ತು ಮಹಿಳೆ ಇಬ್ಬರು ಕೂಡ ಇರತಕ್ಕಂಥ ಒಂದು ಉದ್ಯೋಗ ಇದು. ಪ್ರತಿಯೊಂದು ಕೊಟ್ಟಿದ್ದಾರೆ, ನೋಡಿಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಫಿಸಿಕಲ್ ಬಗ್ಗೆ ಕೊಟ್ಟಿದ್ದಾರೆ. ಡೀಟೇಲ್ಸ್ ಆಫ್ ಸಿಲೆಬಸ್ ಮತ್ತು ರಿಟನ್ ಟೆಸ್ಟ್ ಕೊಟ್ಟಿದ್ದಾರೆ. ಎಕ್ಸಾಮ್ ಯಾವ ಇರುತ್ತೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಜನರಲ್ ಇಂಟೆಲಿಜೆನ್ಸ್ ರೀಸನಿಂಗ್ ಐವತ್ತು ಮಾರ್ಕ್ಸ್ ಇರುತ್ತೆ, ಐವತ್ತು ಕ್ವಶನ್ಸ್ ಇರ್ತವೆ, ಟೂ ಅವರ್ಸ್ ಟೈಮ್ ಇರುತ್ತೆ. ನ್ಯೂಮೆರಿಕ್ ಅಪ್ಟಿಟ್ಯೂಡ್ ಇಪ್ಪತ್ತೈದು ಕ್ವಶನ್ಸು ಇಪ್ಪತ್ತೈದು ಮಾರ್ಕ್ಸ್ ಇರ್ತವೆ. ಜನರಲ್ ಇಂಗ್ಲೀಷು ಇಪ್ಪತ್ತೈದು ಕ್ವಶನ್ಸು ಇಪ್ಪತ್ತೈದು ಮಾರ್ಕ್ಸ್ ಇರ್ತವೆ. ಜನರಲ್ ಅವೇರ್ನೆಸ್ಸು ಇಪ್ಪತ್ತು ಐವತ್ತು ಕ್ವಶನ್ಸು ಐವತ್ತು ಮಾರ್ಕ್ಸ್ ಇರ್ತವೆ. ಟೋಟಲಾಗಿ ನೂರ ಐವತ್ತು ಕ್ವಶನ್ಸು ನಾನ್ನೂರ ಐವತ್ತು ಮಾರ್ಕ್ಸ್ ಇರ್ತದೆ. ಟೂ ಅವರ್ಸ್ ಇಪ್ಪತ್ತು ನಿಮಿಷ ಎಕ್ಸ್ಟ್ರಾ ಅಂತ ಕೊಟ್ಟಿದ್ದಾರೆ, ಟೈಮ್ ಇರ್ತದೆ. ಅದೇ ರೀತಿ ಸಿಲೆಬಸ್ ಕೂಡ ಕೊಟ್ಟಿದ್ದಾರೆ. ಯಾವ ರೀತಿ ಇರ್ತದೆ ಅಂದರೆ ten plus two level standard ಅಂದರೆ ಪಿ ಯು ಸಿಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಆಗಿರ್ತದೆ ಇದು. ಇಲ್ಲಿ ಜನರಲ್ ಇಂಟೆಲಿಜೆನ್ಸ್ ರೀಸನಿಂಗ್ ಐವತ್ತು marks, numeric aptitude, general awareness, English language ಅಂತ ಕೊಟ್ಟಿದ್ದಾರೆ. ಈ ರೀತಿ ಪ್ರತಿಯೊಂದು ಕೊಟ್ಟಿದ್ದಾರೆ, ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವಾಗ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ನೋಡೋಣ. ಇಲ್ಲಿ ಅಫಿಷಿಯಲ್ Website ಇದೆ ಇದು. ಇಲ್ಲಿ ರೈಟ್ ಸೈಡ್ ಬಂದರೆ ಲಾಗಿನ್ ಅಂತ ಕೊಟ್ಟಿದ್ದಾರೆ, ಕ್ಲಿಕ್ ಲಾಗಿನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ candidate login sign up, create login online application ಕೊಟ್ಟಿದ್ದಾರೆ. ನೀವು ಫಸ್ಟ್ ಟೈಮ್ ಅಪ್ಲಿಕೇಶನ್ ಹಾಕ್ತಿದ್ರೆ ಇಲ್ಲಿ ನೀವು ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ಕ್ರಿಯೇಟ್ ಲಾಗಿನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕ್ರಿಯೇಟ್ ಲಾಗಿನ್ ಮಾಡಿದಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಈ ರೀತಿ ಈ ರೀತಿ ಬರುತ್ತೆ. ಇಲ್ಲಿ ಲಾಗಿನ್ನು ಕ್ರಿಯೇಟ್ ನ್ಯೂ ಅಕೌಂಟು ಫಾರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತ ಬರುತ್ತೆ. ಇಲ್ಲಿ ಕ್ರಿಯೇ ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನಿಮ್ಮ name, middle name, last name, date of birth, full name, details ಎಲ್ಲ ಹಾಕಿ ರಿಜಿಸ್ಟರ್ ಮಾಡ್ಕೊಂಡು ಲಾಗಿನ್ ಆಗಬೇಕಾಗುತ್ತೆ. ಆಮೇಲೆ ಲಾಗಿನ್ ಆದ ನಂತರ ಮತ್ತು ನಿಮಗೆ ಯೂಸರ್ I D password ಬಂದಿರುತ್ತೆ ಅದು. ಇಲ್ಲಿ ಮ ಇಲ್ಲಿ ಮೇಲ್ಗಡೆ ಬಂದು ಯೂಸರ್ I D password ಬರುತ್ತೆ. ಹಾಂ, ಇಲ್ಲಿ ಮೇಲ್ಗಡೆ ಯೂಸರ್ ನೇಮು ಪಾಸ್ವರ್ಡ್ ಬಂದಿರುತ್ತೆ. ಹಾಗೆ ಅಲ್ಲಿಂದ ತಾವು ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಇದನ್ನು ಹೇಗೆ ಅರ್ಜಿ ಸಲ್ಲಿಸಬೇಕಂತ ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ಸಂಪೂರ್ಣ ಹೇಳ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಅಪ್ಲಿಕೇಶನ್ ಆಗಬೇಕು, ಡಾಕ್ಯುಮೆಂಟ್ ಏನೋ ಸ್ಕ್ಯಾನ್ ಆಗುತ್ತೆ, ಆಮೇಲೆ ಡಾಕ್ಯುಮೆಂಟ್ ಸೈಜ್ ಏನಿರಬೇಕಂತ ಅದನ್ನು ಕೂಡ ಹೇಳ್ತೀನಿ. ಕ್ಲಿಯರಾಗಿ ವಿಡಿಯೋ ಮಾಡಿ ಹೇಳ್ತೀನಿ.
ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಅಪ್ಲಿ ಅಪ್ಲಿಕೇಶನ್ ಹಾಕೋದು ಅಂತ ನಿಮಗೊಂದು ಮಾಹಿತಿ ಕೊಡ್ತೀನಿ. ಲಾಸ್ಟ್ ಡೇಟ್ ಮುಗಿಯೋಕ್ಕಿಂತ ಮುಂಚೆ ಮಾಡಿ, ಮುಗಿದ ನಂತರ ಮಾಡಿದ್ರೆ ಯೂಸ್ ಆಗೋದಿಲ್ಲ, ಅದಕ್ಕಿಂತ ಮುಂಚೆಯಾಗಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇದು ಇಂಡಿಯನ್ ಆರ್ಮಿ ಕಡೆಯಿಂದ army ordnance corps ಬಂದಂಥ ಒಂದು ನೇಮಕಾತಿಯಾಗಿದೆ. ಯಾರ್ಯಾರು S L C, P U C, degree, diploma ಮುಗಿಸಿದ್ದೀರಾ, ಅವ್ರಿಗೆ ಯಾರ್ಯಾರು ಆಸಕ್ತಿ ಇದೆಯೋ ಇದ್ರ ಬಗ್ಗೆ ನೋಟಿಫಿಕೇಶನ್ ಸರಿಯಾಗಿ ಓದ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.